ಯಜಮಾನ್ರ ನಮಸ್ಕಾರ ರೀ.
ನಮಸ್ಕಾರ ಅಣ್ಣ.
ನಿಮ್ಮ ಹೆಸರು ರೀ?
ನಮ್ಮ ಹೆಸರು ನಾಗರಾಜ್ ನಿಂಗಪ್ಪ ಅಂಗಡಿ ರೀ.
ನಿಮ್ದು ಯಾವ ಊರು ರೀ?
ನಮ್ಮದು ಹಾವೇರಿ ತಾಲೂಕು ಗಣಜೂರು.
ಹಾವೇರಿ ತಾಲೂಕು ಗಣಜೂರು.
ಹೌದು.
ನೀವು ಏನೇನು ಬೆಳೆ ಮಾಡ್ತೀರಿ ಅಣ್ಣಾರ?
ನಾವು ಚೆಂಡು ರೀ, ಗಲಾಟಿ, ಆಮ್ಯಾಗ ಟೊಮೆಟಿ, ಬೆಂಡಿ, ನೀರಾವರಿ ತಳಿ ಎಲ್ಲ ಮಾಡ್ತೀವಿ.
ಹ್ಞೂ ಹ್ಞೂ ನೀರಾವರಿ ತಯಾರು ಮಾಡ್ತೀರಿ. ಮತ್ತು ಬೇರೆ ಬೆಳೆ ಮಾಡ್ತೀರಾ?
ಬೇರೆ ಬಯಲು ಜಮೀನಿಗೆ ಗೊಂಜಾಳ ಹಾಕ್ತೇವೆ ರೀ.
ಹಾಂ ರೀ, ಮೆಕ್ಕೆಜೋಳ ಹಾಕ್ತೀರಿ.
ಮೆಕ್ಕೆಜೋಳ ಹಾಕ್ತೇವೆ.
ಹ್ಞೂ ಇದನ್ನು ಹೂವು ಎಷ್ಟು ಎಕರೆ ಮಾಡಿದಿರಿ?
ಹೂವು ಇದು ನಾಲ್ಕು ನಾಲ್ಕು ಪ್ಯಾಕೆಟಿಂದ ಒಂದೊಂದು ಪ್ಲಾಟ್ ಮಾಡಿರ್ತೇವೆ ರೀ.
ಹಾಂ ರೀ.
ಆಮ್ಯಾಗ ಫಸ್ಟಿಗೆ ಬೀಜ ಹಾಕಿ ಒಂದು 2.5 ತಿಂಗ್ಳಿಗೆ ಸ್ಟಾರ್ಟ್ ಆಗತ್ತೆ ರೀ.
2.5 ತಿಂಗಳಿಗೆ ಸ್ಟಾರ್ಟ್ ಆಗುತ್ತೆ ರೀ.
2.5 ತಿಂಗ್ಳು ಸ್ಟಾರ್ಟ್ ಆಗತ್ತೆ ರೀ.
ನೀವು ಒಟ್ಟು ಎಷ್ಟು ಎಕರೆ ಹಾಕ್ತೀರಿ ಹೂವನ್ನ?
ನಾವು ಒಂದು 3 ಎಕರೆದಾಗ ಎಲ್ಲ ತಳಿನ ಹಾಕಿರ್ತೇವೆ ರೀ.
ಅಂದ್ರೆ ಹೂವು ಸುಟ್ಟು ಹೂವನ್ನ ಹಾಕಿರ್ತೀರಿ.
ಹಾಂ, ಹೂವು ಹಾಕಿರ್ತೇವೆ.
ಯಾವ್ಯಾವ ತಳಿ ಹೂವು ಹಾಕ್ತೀರಿ?
ಆಮ್ಯಾಗ ಚೆಂಡು ಹೂ ಹಾಕಿರ್ತೇವೆ ರೀ.
ಹ್ಞೂ ರೀ.
ಹಳದಿ ಕೆಂಪು ಹಾಕ್ತೇವೆ ರೀ.
ಹಾಂ ರೀ.
ಆಮ್ಯಾಗ ಗಲಾಟೆ ಹಾಕ್ತೀವಿ.
ಹಾಂ
ಆಮ್ಯಾಗ ಅಷ್ಟ್ರ ಹಾಕ್ತೀವಿ.
ಹಾಂ ಹಾಂ ಹಾಂ
ಟೊಮೆಟೆ ಹಾಕ್ತೀವಿ.
ಟೊಮಟಿ ಹಾಕ್ತೀರಿ.
ಟೊಮೆಟೆ ಹಾಕ್ತೀವಿ.
ಎಲ್ಲನೂ ಒಂದೊಂದು ಹಂತ ಟೈಪ್ ಮಾಡ್ಕೊಂಡು ಹೋಗ್ತೀರಿ ನೀವು.
ಆಯಾ ಸೀಸನಿನ ಪ್ರಕಾರ ಹಂಗೆ ಹಂತ ಹಂತವಾಗಿ ಅವನ್ನ ಹಾಕ್ಯಂತ ಹೋಗ್ರಿ, ಹಿಂದೆ ಮುಂದೆ ಹಿಂದೆ ಮುಂದೆ ಬರಂಗೆ ರೈತರಿಗೆ ನಮ್ಗೆ ಅನುಕೂಲ ಆಗಂಗೆ ಅನುಕೂಲ ಆಗೋ ರೀತಿಯಾಗಿ ಹಾಕ್ತೀವಿ.
ಈಗ ನಿಮ್ಗೆ ಅನುಕೂಲ ಹಂಗೆ. ಇದು ಏನು ಹೆಸರು ಇದ್ರದ್ದು?
ಇದು ಚೆಂಡು ಹೂ ಅಂತಾರೆ, ಹಳದಿ ಎಲ್ಲೋ.
ಹಳದಿ ಚೆಂಡು ಹೂ ರೀ ಇದು.
ಹಳದಿ ಚೆಂಡು ಹೂ ರೀ.
ಹ್ಞೂ ಹ್ಞೂ ಯಾವ ಕಂಪ್ನಿದು ರೀ ಇದು?
ಅಶೋಕ ರೀ, ಪುಲ್ಟಾಸ್ ಅಂತೇಳಿ.
ಅಶೋಕ ಕಂಪ್ನಿದು.
ಪುಲ್ಟಾಸ್.
ಹೆಂಗೆ ಈ ವರ್ಷ ಹಾಕಿರೋದ್ರ ನೀವು ವರ್ಷ ಹಾಕ್ತೀರಾ?
ಇಲ್ರಿ, ವರ್ಷ ನಾವು ಹಾಕ್ತಿದ್ರಿ. ಈ ಸಲ ಈ ತಳಿನ ಈ ಸಲ ಫಸ್ಟ್ ಹಾಕಿರೋದು.
ಫಸ್ಟ್ ಹಾಕಿರೋದು ರೀ.
ಮೊದ್ಲು ಈ ಸಕಾಟ ಅಂತೇಳಿ ಅದನ್ನ ಹಾಕ್ತಿದ್ರಿ.
ಹಾಂ ಹಾಂ ರೀ.
ಬೇರೆ ಬೇರೆ ತಳಿ ಹಾಕ್ತಿದ್ರಿ.
ಹಾಂ ಹಾಂ ರೀ.
ಹ್ಞೂ ರೀ. ಈ 6 ಪ್ಯಾಕೆಟ್ ಹೋಗ್ತಾವೆ ರೀ.
ಒಂದು ಎಕರೆಗೆ 6 ಪ್ಯಾಕೆಟ್ ತೊಗೊಂತ. ಹ್ಞೂ ಮೆಸ್ನ್ಯಾಗ ಕೊಡ್ತೀರಿ.
ಅವನ್ನ ಮೆಸ್ನ್ಯಾಗ ಕೊಡ್ತೇವೆ ರೀ. ಮೆಸ್ನ್ಯಾಗ ಕೊಟ್ಟು ಸಸಿ ಮಾಡಿ 24-25 ದಿನಕ್ಕೆ ಹಚ್ಚಾಕ ಬರ್ತಾವೆ ರೀ.
ಹಾಂ. ಹೌದನ್ರಿ.
ಹ್ಞೂ, ನಮ್ಗೆ ಬೆಳೆಸಿ ಕೊಡಾಕ ಒಂದು ಇದಕ್ಕೆ ಸಸಿಗೆ 35 ಪೈಸೆ ತೊಗೊಂತಾರೆ.
ಒಂದು ಸಸಿ 35 ಪೈಸೆ.
ಒಂದು ಸಸಿಗೆ 35 ಪೈಸೆ ತೊಗೊಂತಾರೆ ರೀ.
ಹಾಂ ರೀ.
ಭೂಮಿ ಎಲ್ಲ ಹದ ಮಾಡ್ಕೊಂಡು ಸಾಲು ಬಿಟ್ಕೊಂಡು ರೆಡಿ ಇಟ್ಕೊಂಡಿರ್ತೇವೆ.
ಹಾಂ ರೀ.
ಹೋಗಿ ಅವು 24 ದಿನ ಆದ ಕೂಡ್ಲೇನ ಹೋಗಿ ತಗೊಂಬಂದು ನಾಟಿ ಮಾಡ್ತಾರೆ ಹೊಲ್ದಾಗ.
ಹ್ಞೂ ಹ್ಞೂ ನಾಟಿ ಮಾಡ್ತೀರಿ.
ಹ್ಞೂ.
ಇದು ಸಾಲಿಂದ ಸಾಲ ಅಂತರ ಎಷ್ಟು ಬಿಡ್ತೀರಿ?
3.5 ಫೂಟ್ ಬರ್ತಾವೆ ರೀ, 4 ಫೂಟ್ ಬರ್ತಾವೆ ರೀ.
ಹಾಂ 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 ಹಾಂ. ಆಮೇಲೆ ಎಷ್ಟು ಸಾವಿರ ಅಗಿಬೇಕಾಗವ್ರಿ ಇದಕ್ಕೆ?
200 ಸಸಿ ಬರ್ತಾವೆ ರೀ.
ಅಂದ್ರೆ 6 ಪ್ಯಾಕೆಟ್.
ಟೋಟಲ್ 1,000ಕ್ಕೆ ಬರ್ತೈತೆ ರೀ ಒಂದು ಪ್ಯಾಕೆಟ್ ಹಾಕಿದ್ರೆ.
ಒಂದು ಪ್ಯಾಕೆಟ್ ಅಂದ್ರೆ 6 ಪ್ಯಾಕೆಟ್ ಅಂದ್ರೆ 6,000.
ಅಂದ್ರೆ ಎಷ್ಟು ಆಕೈತೆ ರೀ ಇದು?
ಹ್ಞೂ ಸಾಲಿಂದ ಸಾಲಿಗೆ ಎಷ್ಟು ಫುಟ್ ಬೇಕು?
3.5ರಿಂದ 4 ಫೂಟ್ ರೀ.
3.5ರಿಂದ 4 ಫುಟ್. ಗಿಡದಿಂದ ಗಿಡಕ್ಕೆ ಏನಾರ ಅಂತರ ಇಡ್ತೀರಾ?
ಗಿಡದಿಂದ 2 ಫೂಟ್ ಅಂತರ ಇಟ್ಟಿರ್ತೀವಿ.
ಗಿಡದಿಂದ ಗಿಡಕ್ಕೆ 2 ಫುಟ್ ಅಂತರ ಇಡ್ತೀರಿ.
ಗಿಡದಿಂದ ಗಿಡಕ್ಕೆ 2 ಫೂಟ್ ಅಂತರ.
ಹ್ಞೂ ಎಷ್ಟು ಟನ್ ಇಳುವರಿ ಬರುತ್ತೆ ರೀ ಇದು?
7-8 ಟನ್ ಬರ್ತೈತೆ ರೀ.
ಎಕರೆಗೆ 7ರಿಂದ 8 ಟನ್. ಇದಕ್ಕೆ ನೀವು ಸಸಿ ಇದು ಮಾಡಿದ್ರಿ, ತೊಗೊಂಬಂದ್ರಿ.
ಹ್ಞೂ.
ತೊಗೊಂಬಂದಿಂದ ಇದಕ್ಕೆ ರೋಗ ಗೀಗ ಎಲ್ಲ ಹೆಂಗೆ ರೀ?
ಇದು ರೋಗ ಅಂದ್ರೆ ಫಸ್ಟಿಗೆ ಒಂದು ಚಿಕ್ಕಿ ರೋಗ ಅಂತ ಬರ್ತೈತೆ ರೀ ಇದು.
ಹಾಂ ರೀ.
ಚಿಕ್ಕಿ ರೋಗ ಅಂತ ಅದಕ್ಕೆ ಒಂದು ಸ್ಕೋರ್ ಅಂತಂದು ಎಣ್ಣೆ ಬರ್ತೈತೆ ರೀ.
ಸ್ಕೋರ್ ಅಂತಂದು. ಹಾಂ,
ಆ ಸ್ಕೋರ್ ಎಣ್ಣೆ ಹೊಡೆದ್ರೆ ಕಂಟ್ರೋಲ್ ಆಗಿಬಿಡ್ತೈತೆ ರೀ.
ಕಂಟ್ರೋಲ್ ಆಗುತ್ತಾ. ಹಾಂ ಹಾಂ. ಎಷ್ಟು ದಿವ್ಸಕ್ಕೆ ಬರುತ್ತೆ ರೀ ಅದು ಅಗಿ ಹೆಚ್ಚಿಂದ?
ಅದು ಅಗಿ ಹೆಚ್ಚಿಂದ ಒಂದು 20-25 ದಿನ ಆದ್ಮಿಂದ ಹಂಗೆ ಚಲೋ ಆಗತ್ತೆ ರೀ.
ಹ್ಞೂ.
ಅದನ್ನ ನಾವು ನೋಡ್ಕೊಂಡು ಆ ಎಣ್ಣೆ ಹೊಡೆದ್ಬಿಟ್ರೆ ಅಂದ್ರೆ ಕಂಟ್ರೋಲ್ ಬಂದ್ಬಿಡುತ್ತೆ.
ಕಂಟ್ರೋಲಿಗೆ ಬಂದ್ಬಿಡ್ತೈತಿ.
ಸ್ಕೋರ್ ಎಣ್ಣೆ ಕಂಟ್ರೋಲ್ ಆಗತ್ತೆ.
ಹ್ಞೂ. ಆ ರೋಗ ಬಂದು 25 ದಿವ್ಸಕ್ಕೆ ಒಮ್ಮೆ ಎಣ್ಣೆ ಹೊಡಿತೀರಿ, ಒಮ್ಮೆ ಔಷಧಿನ ಸ್ಪ್ರೇ ಮಾಡ್ತೀರಿ.
25 ದಿನಕ್ಕೊಮ್ಮೆ ಎಣ್ಣೆ ಹೊಡಿತಾರೆ ರೀ, ಸ್ಪ್ರೇ ಮಾಡ್ತೇವೆ ರೀ.
ಹ್ಞೂ ಹ್ಞೂ ಹ್ಞೂ.
ಆಮ್ಯಾಗ ಅದ್ರೊಳಗೆ ಈ ಗಿಡ ಇದು ಕೀಡಿ ಅಂತಂದು ಒಂದು ಹಸಿರು ಹುಳ ಬರ್ತದೆ ರೀ.
ಹಸ್ರು ಹುಳ
ಆ ಟೈಪ್ ಕಂಡಾಗ ಒಮ್ಮೆ ಎಣ್ಣೆ ಹೊಡಿತೀವಿ ರೀ.
ಒಮ್ಮೆ ಅವಾಗ ಒಮ್ಮೆ ಔಷಧಿ ಸ್ಪ್ರೇ ಮಾಡ್ತೀರಿ.
ಅವಾಗ ಒಮ್ಮೆ ಸ್ಪ್ರೇ ಮಾಡಿರ್ತೇವೆ ರೀ. ಈ ಚುಕ್ಕೆ ಅದು ಬಂತು ಅಂದ್ಕೂಡ್ಲೆ ಆ ಎಣ್ಣೆ ಸ್ಪ್ರೇ ಮಾಡ್ತಾರೆ ಮತ್ತೆ.
25 ದಿವಸ ಒಳಗೆ ಆ ಔಷಧಿನ ಸ್ಪ್ರೇ ಮಾಡ್ತೀರಿ.
ಹಾಂ, ಸ್ಪ್ರೇ ಮಾಡ್ತಾರೆ.
ಹ್ಞೂ ಹ್ಞೂ. ಅಂದ್ರೆ 25 ದಿವಸದೊಳಗೆ ಒಮ್ಮೆ ಎರಡು ಸತ ಇದು ಸ್ಪ್ರೇ ಆಗ್ತಾವೆ.
ಹಾಂ, ಸ್ಪ್ರೇ ಆಕತ್ತೆ.
ಹ್ಞೂ ಹ್ಞೂ ಹ್ಞೂ. ಅವಾಗ ಯಾವುದು ಚಿಕ್ಕ ಇದು ಹುಳ ಬರುತ್ತಲ್ಲ, ಅವಾಗ ಅದನ್ನ ಸ್ಪ್ರೇ ಮಾಡ್ತೀರಿ ನೀವು?
ಕೊರೋಜನ್ ರೀ.
ಹಾಂ ರೀ.
ಆಮ್ಯಾಗ ಇನ್ನೊಂದು ಸರ್ಪಂಚ್ ಅಂತೇಳಿ ಒಂದು ಬರ್ತದೆ ರೀ, ಅವನ್ನೆಲ್ಲ.
ಹಾಂ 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 ಹೌದಾ? ಸ್ಪ್ರೇ ಮಾಡಿದ್ರೆ ಕಂಟ್ರೋಲ್ ಆಗುತ್ತಾ?
ಹಾಂ, ಕಂಟ್ರೋಲ್ ಆಗತ್ತೆ.
ಹ್ಞೂ. ಒಂದು ಎರಡು ಸಲ ಇದಕ್ಕೆ ಔಷಧಿನ ಸಿಂಪಡಣೆ ಮಾಡಿದ್ರಿ ನೀವು?
ಇಲ್ಲ ರೀ, ಒಂದು ಮೂರ್ನಾಲ್ಕು ಸಲ. ಮತ್ತೆ ಆಮೇಲೆ ಟಾನಿಕ್ ಅಂತ ಟಾನಿಕ್ ಒಂದಿಷ್ಟು 2-3 ಥರದ್ದು ಟಾನಿಕ್ ಕೊಡ್ತೀವಿ ರೀ.
ಹ್ಞೂ. ಅಂದ್ರೆ ಈ ಸ್ಕೋರ್ ಅದು ನೋಡ್ತಿರಲ್ಲ, ಅದ್ರ ಜೊತೆಗೆ ಅದೊಂದೇ ಹೊಡ್ತೀರಾ ಅಥವಾ ಏನಾರ 19 ಗೊಬ್ಬರ ಈ ಥರ?
ಟಾನಿಕ್ ಬೂಮ್ ಫ್ಲವರ್ 19 19 ಗೊಬ್ಬರನ ಹಾಕ್ತೇವೆ ರೀ. ಆಮ್ಯಾಗ ಬೂಮ್ ಫ್ಲವರ್ ಅಂತೇಳಿ ಒಂದು ಟಾನಿಕ್ ಸಿಗ್ತದೆ ರೀ, ಅದನ್ನು ಹೊಡಿತೀವಿ ರೀ.
ಹಾಂ ಹಾಂ ರೀ. ಹ್ಞೂ ಹ್ಞೂ ಹೌದಾ? ಹಾಂ ಹಾಂ. ಇದು ಹಚ್ಚಿಂದ ಅಗಿ ಹಚ್ಚಿಂದ ಎಷ್ಟು ದಿವ್ಸಕ್ಕೆ ಹೂ ಹರಿಯಾಕೆ ಬರುತ್ತೆ ರೀ?
2.5 ತಿಂಗ್ಳಿಗೆ ಬರ್ತದೆ ರೀ.
2.5 ತಿಂಗಳಿಗೆ.
2.5 ತಿಂಗ್ಳು ಹಂಗೆ ಚಲೋ ಆಕತ್ರಿ. ಅಲ್ಲೊಂದು ಅಲ್ಲೊಂದು ಅಲ್ಲೊಂದು
ಹ್ಞೂ
2.5 ಫೂಟ್ ಹೈಟ್ ಬಂದಿಂದ್ರೆ ಮಗ್ಗು ಬರ್ತದೆ ರೀ.
ಹ್ಞೂ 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 ಹ್ಞೂ.
ಆ ಮಗ್ಗು ಚೂಡ್ತಾವೆ ರೀ.
ಹೌದ್ರಾ?
ಈ ಮಗ್ಗು ಐತಲ್ಲ ರೀ, ಇದಕ್ಕಿಂತ ಸಣ್ಣದು ಇಷ್ಟು ಮಗ್ಗು ಬಂದಾಗ ಇದನ್ನು ಒಂದನೇ ಮಗ್ಗು ಏನು ಬಂದಿರ್ತದಲ್ಲ ರೀ, ಅದನ್ನು ಚೂಟಿ ಒಗಿತೀವಿ.
ಹಾಂ ರೀ. ಹಾಂ ರೀ. ಯಾಕೆ ರೀ?
ಅಂದ್ರೆ ಗಿಡ ಇದು ತೊಗೊಂತೈತೆ ರೀ, ಅಕ್ಕಲ್ ಹೊಡೆದು ಹೊಡೆದಾಗಿದ್ದ ಅಕ್ಕಲ್ ಹೊಡ್ಕಂತ ಮ್ಯಾಕ್ ಬರ್ತದೆ.
ಅಕ್ಕಲು ಹೊಡೆದಿದೆ ಅಂತಂದು. ಹಾಂ ಹಾಂ. ಇನ್ನೊಂದು. ಹ್ಞೂ.
ಹೋಗಲ್ಲ ಇಲ್ಲ ಅಂದ್ರೆ ಇನ್ನು ಚೂಟು ಇಲ್ಲ ಅಂದ್ರೆ ಹಂಗೆ ಉದ್ದಕ್ಕೆ ಬೆಳ್ಕಂತ ಹೋಗ್ಬಿಡುತ್ತೆ.
ಹಾಂ, ಉದ್ದಕ್ಕೆ ಬೆಳಕಂತ. ಓಹೋ, ಹಾಗೆ. ಮತ್ತು ಗೊಬ್ಬರ ಗಿಬ್ಬರ ಹಾಕೋದು ಹೆಂಗೆ ರೀ ಇದಕ್ಕೆ?
ಗೊಬ್ಬರನ ಹೊಲ ಹೊಡಿತೀರಿ ಮುಂಚೆ.
ಹಾಂ ರೀ.
ಹೊಲ ಹೊಡೆದು ಆಮ್ಯಾಗ ಗೊಬ್ಬರ ಒಗೆದು ಮತ್ತೊಮ್ಮೆ ಹೊಳ್ಳಿ ಇದು ಮಾಡ್ತೇವೆ, ಮುಚ್ಚೆ ಮಾಡ್ತೇವೆ.
ಅಗಿ ಹೆಚ್ಚಿಂದ ಎಷ್ಟು ದಿವ್ಸಕ್ಕೆ ಗೊಬ್ಬರ ಹಾಕ್ತೀರಿ ಇದಕ್ಕೆ?
10-12 ದಿನಕ್ಕೆ ಹಾಕ್ಬಿಡ್ತೇವೆ.
10-12 ದಿವ್ಸಕ್ಕೆ. ಯಾವ ಗೊಬ್ಬರ ಹಾಕ್ತೀರಿ?
ಇದು ಫಸ್ಟ್ಗೆ DAP ಹಾಕ್ತೀವಿ ರೀ.
ಹಾಂ ರೀ.
ಎರಡನೇ ಸಲ ಹಾಕೊಂಬಂದು ಇವು ಕಾಂಪ್ಲೆಕ್ಸ್ 20-20 ಆಗಲಿ 10-20 ಆಗಲಿ ಅಂತ ಹಾಕ್ತೇವೆ.
ಹ್ಞೂ ಹಾಕ್ತೀರಿ. ನೀವು ಅಗಿ ಹಚ್ಚಬೇಕ್ರಿ, ಏನು ಗೊಬ್ಬರ ಹಾಕೋದಿಲ್ಲ ಒಟ್ಟು.
ಇಲ್ಲ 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 ರೀ,
ನೀವು ಈಗ ಈ ಚೆಂಡು ಹಚ್ಚೋದ್ರಿಂದ ಹೆಂಗೆ ನಿಮ್ಮ ಲಾಭ ಅನ್ಸುತ್ತೆ?
ಲಾಭ ಅನ್ಸೈತೆ ರೀ ನಮ್ಗೆ.
ಲಾಭ ಅನ್ಸೈತಿ. ಈಗ ಒಟ್ಟು ನೀವು ಒಂದು 4-5 ಥರದ ಹೂವು ಮಾಡ್ತೀರಿ ಅಂದ್ರೆ ಒಟ್ಟು 12 ತಿಂಗಳು ಪೂರ್ತಿ
ಹ್ಞೂ ರೀ, ಪೂರ್ತಿ 12 ತಿಂಗಳನ್ನ ಒಟ್ಟು ಕಂಟಿನ್ಯೂ ಹಂಗೆ ಇರ್ತೈತೆ ರೀ ನಮ್ಗೆ.
ಕಂಟಿನ್ಯೂ ಹಂಗೆ ಇರ್ತದೆ. ಒಟ್ಟು ಕಾಯಿ ಮಾಡ್ಕೊಂತಾನೆ ಇರೋದು ನೀವು.
ಕಾಯಂ ಮಾಡ್ಕೊಂತಾರೆ ಮಾಡತ್ತಲ್ರಿ.
ಹಾಂ ರೀ.
ಸುಮಾರು ನಾವು ಒಂದು 10 ವರ್ಷ ಹತ್ರ ಮಾಡತ್ತೆ.
ಹೌದ್ರಾ?
ಅವಾಗಿದ್ದ ನಮ್ಗೆ ಅನುಕೂಲನ ಆಗೈತೆ ರೀ. ಅದು
ಇದು ಮಾರ್ಕೆಟ್ಗೆಲ್ಲ ಎಲ್ಲಿ ಕೊಡ್ತೀರಿ ನೀವು?
ಮಾರ್ಕೆಟಿಗೆ ಹಾವೇರಿ ಹೋಯ್ತೀವಿ ನಾವು.
ಹಾವೇರಿ ಮಾರ್ಕೆಟ್ರಾ? ಹೆಂಗೆ ರೇಟ್ ಸಿಗುತ್ತೆ ಇದು?
ರೇಟ್ ಒಮ್ಮೆ ಸಿಗ್ತೈತೆ ರೀ, ಒಮ್ಮೊಮ್ಮೆ ಸಿಗೋದಿಲ್ಲ.
ಹ್ಞೂ ಹ್ಞೂ.
ಅಮಾಸಿಗೆ ಮಾತ್ರ ರೈತರಿಗೆ ಅನುಕೂಲ ಆಗಂಥ ರೇಟ್ ಸಿಗ್ತೈತೆ ರೀ ಅಮಾಸಿಗೆ.
ಯಾವಾಗ ಎಷ್ಟು ಹೆಂಗೆ KG ಎಷ್ಟು ಸಿಗುತ್ತೆ ರೀ ರೊಕ್ಕ?
ಅವಾಗ 100 ರೂಪಾಯಿ ಮಾಡ್ತೈತೆ, 150 200 ಮಟನ ಮಾಡ್ತೈತೆ.
ಬರ್ತಂದ್ರಿ ನೀವು 1 ಎಕರೆಗೆ 7 ಟನ್ ಹೂ ಬರ್ತಂದ್ರಿ, ಎಷ್ಟು ಅಮೌಂಟ್ ಅಂದಾಗುತ್ತೆ ರೀ ನಿಮ್ಗೆ?
ಹ್ಞೂ,
ಅವ್ರ ದುಡ್ಡು ಎಷ್ಟಾಗುತ್ತೆ ರೀ? ನೀವು 10 ವರ್ಷದಿಂದ ಹಾಕಂತಾನಂದ್ರಿ, 1 ಎಕರೆಗೆ ಎಷ್ಟು ಲಕ್ಷದಾಗುತ್ತಾ ದುಡ್ಡು?
1-1.5 ಲಕ್ಷ ರೂಪಾಯಿ ಆಕತ್ರಿ.
1-1.5 ಲಕ್ಷ ರೂಪಾಯಿ ಆಗುತ್ತೆ ಒಂದು ಎಕರೆಗೆ.
ಹೌದು.
ಅಂದ್ರೆ ರೈತರಿಗೆ ಹಾಕಿದ್ರೆ ಏನು ಲಾಸ್ ಇಲ್ಲ ಅಂತೀರಿ?
ಲಾಸ್ ಇಲ್ಲ, ಲಾಸ್ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಅವ್ರವ್ರ ಹೆಂಗೆ ಮೆಹನತ್ ಮಾಡ್ತಾರೆ ರೀ, ಅದ್ರ ತಕ್ಕಂಗೆ ಉತ್ಪನ್ನ ಸಿಕ್ಕ ಸಿಗ್ತದೆ.
ಹಾಂ ರೀ. ಹೌದು ರೀ.
ಹೌದು.
ಹೂವೆಲ್ಲ ಚೆನ್ನಾಗೈತೆ ಬಿಡ್ರಿ ಇದು. ಈಗ ಹರಿದಿರ ಇದನ್ನ?
ಹಾಂ ಹಾಂ, ಆ ಕಡೆಯಿಂದ ಹರ್ಕೊಂತ ಬರತ್ತವ್ರಿ.
ಆ ಕಡೆಯಿಂದ ಹರ್ಕೊಂತ ಬರ ಅಂತೀರಿ.
ಹ್ಞೂ.
ಹ್ಞೂ. ಇದು ಎಷ್ಟನೇ ಕಟಾವು ರೀ ಅಣ್ಣಾರ ಇದು ಹೂವು?
ಐದನೇ ಕಟಾವ್ ರೀ.
ಐದನೇ ಕಟಾವು.
ಐದನೇ ಕಟಾವ್.
ಈಗ ಎಷ್ಟು ಟನ್ ಹರಿದಿರಿ ಹೂವನ್ನ?
ಈಗ ಒಂದು 5-6 ಟನ್ ಹರಿದವ್ರಿ.
5-6 ಟನ್ ಹರಿದಿರಿ.
ಹಾಂ, ಹೌದು ಹೌದು ಹೌದು.
ಈಗೆಲ್ಲ ಇದು ಹರಿದಿರೋದ್ರಿ ಇದು. ಹ್ಞೂ. ಇನ್ನು ಎಷ್ಟು ದಿವ್ಸಕ್ಕೆ ಬರುತ್ತೆ ರೀ ಹರ್ಯಾಕ ಇದು?
ಈಗ ಹಂಗೆ ತೆಗಿದ್ದ ಚಲೋ ಐತ್ರಿ ಇದು.
ಚಲೋ ರೀ.
ಹಿಂಗೆ ಹಿಂಗೆ ಮುಟ್ಟಿದ ಕೂಡ್ಲೆ ಮತ್ತು ಹೊಳ್ಳಿ ಆ ಕಡೆಯಿಂದ ಮತ್ತು ಹಂಗೆ ಹರ್ಕಂತನ ಬರ್ತವೆ.
ಹಂಗೆ ಒಂದು ಸೈಡಿಂದ ಹರ್ಕೊಂತ ಹೋಗೋದು, ಒಂದು ಸೈಡಿಂದ ಬಿಡೋದು ರೀ.
ಒಂದು ಸೈಡ್ ಹರ್ಕಂತ ಹೋಗೋದು, ಮತ್ತು ಹೊಳ್ಳಿ ಮತ್ತು ಆ ತೆಗಿಂದ ಹರ್ಕಂತ ಬರೋದು.
ಹ್ಞೂ ಹ್ಞೂ. ಒಂದು ಎಕರೆಗೆ ಎಷ್ಟು ಸಾಲು ಕುಂತಾವ್ರಿ ಇವು?
ಇವು ಒಂದು ಎಕರೆಗೆ 38 ಸಾಲ ಕುಂತವ್ರಿ.
38 ಸಾಲು.
ಹ್ಞೂ,
ಒಟ್ಟು ಒಂದು ಎಕರೆಗೆ ನೀವು 1ರಿಂದ 1.5 ಲಕ್ಷ ಮಟ್ಟ ತೆಗಿತೀರಿ.
ಹೌದು ಹೌದು.
ಖರ್ಚು ಎಷ್ಟಾಗುತ್ತೆ ರೀ ಇದಕ್ಕೆ?
ಖರ್ಚು ಒಂದು ಬರ್ತೈತೆ ರೀ, ಒಂದು 50, 45-50 ಸಾವಿರ ರೂಪಾಯಿ.
40ರಿಂದ 50 ಸಾವಿರ ಮಟ್ಟ ಖರ್ಚು ಬರ್ತೈತಿ. ಅಂದ್ರೆ ನಿಮ್ಗೆ 1.5 ಲಕ್ಷ ರೂಪಾಯಿ ಆದ್ರೆ ನಿಮ್ಗೆ ಲಾಭ ಆಗುತ್ತೆ, 1 ಲಕ್ಷ ರೂಪಾಯಿ ಮಟ್ಟ ಉಳಿಸ್ಬೋದು.
ಹೌದು. ರೇಟ್ ಮಾರ್ಕೆಟ್ ರೇಟ್ ನಮಗೆ ಚೆನ್ನಾಗಿ ಸಿಕ್ತಂದ್ರೆ
ಹ್ಞೂ ರೀ. ಮಾರ್ಕೆಟ್ ರೇಟ್ ಚೆನ್ನಾಗಿ ಸಿಕ್ಕರೆ 1.5 ಲಕ್ಷ ಮಟ್ಟ ಆಗುತ್ತೆ. ರೇಟ್ ಕಮ್ಮಿ ಸಿಕ್ಕರೆ ಒಂದು
ರೇಟ್ ಕಮ್ಮಿ ಇದ್ದು ಅದ್ರಾಗ ಸ್ವಲ್ಪ ಕಡಿಮೆ.
ಕಮ್ಮಿ ಆಗುತ್ತೆ. ಹಾಂ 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 ರೀ. ಇಷ್ಟೊತ್ತನ ಚೆಂಡು ಹೂವು, ಆಸ್ಟ್ರಾ, ಗಲಾಟೆ ಹೂವನ್ನ ಹಾಕ್ತೇನೆ ಅಂತಂದರು. ಇವನ್ನೆಲ್ಲ ಹಾಕೋದ್ರಿಂದ ರೈತರಿಗೆ ಚಲೋ ರೇಟ್ ಸಿಕ್ತಂದ್ರೆ ಇದೇನು ಲಾಸ್ ಏನಾಗೋದಿಲ್ಲ, ಲಾಭ ಆಕತಿ. ಎಲ್ಲ ರೈತರು ನೀವು ಚೆಂಡು ಹೂ ಹಾಕ್ಬೋದು, ಹಾಕಿದ್ರೆ ಲಾಸ್ ಆಗೋದಿಲ್ಲ ಅಂತ ನಮ್ಮ ನಾಗರಾಜನ ಹೇಳ್ತಾರೆ ರೀ. ಇಷ್ಟೊತ್ತನ ನಮಗೆ ಚೆಂಡು ಹೂವಿನ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಟ್ಟಂಥ ನಾಗರಾಜನರಿಗೆ ನಾವು ಧನ್ಯವಾದಗಳನ್ನ ಹೇಳ್ತೇವೆ ರೀ. ನಮಸ್ಕಾರ ನಾಗರಾಜನರ.
ನಮಸ್ಕಾರ.